ಇನ್ನು ನಾವು ಸಪ್ತಮಿ ದಿನ, ಈ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ಸಾಮಾನ್ಯವಾಗಿ ಮೂಲ ನಕ್ಷತ್ರದಲ್ಲೇ ಬರ್ತಕ್ಕಂಥದ್ದು.
ಏಳನೆಯ ದಿನ
ಸಾಮಾನ್ಯವಾಗಿ ಏಳನೇ ದಿನ ಮೂಲ ನಕ್ಷತ್ರದಲ್ಲೇ ಬರ್ತಕ್ಕಂಥದ್ದು. ಅವತ್ತಿನ ದಿನ ನಾವು ಏನು ಮಾಡ್ತೀವಿ ಅಂದರೆ ಕಾಲರಾತ್ರಿ ಅನ್ನೋ ಹೆಸರಿನಿಂದ ದೇವಿಯನ್ನು ಆರಾಧನೆ ಮಾಡ್ತೀವಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಸರಸ್ವತಿ ಪೂಜೆಯನ್ನು ಅವತ್ತೇ ಮಾಡ್ತಕ್ಕಂಥದ್ದು.
ಹ್ಮ್
ಯಾಕೆ ಅಂದರೆ ಧರ್ಮಶಾಸ್ತ್ರದಲ್ಲಿ ಹೇಳುತ್ತೆ, ಮೂಲೇನ ಆವಾಹೇ ದೇವೀಂ ಶ್ರವಣೇನ ವಿಸರ್ಜಯೇತ್. ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಈ ಕಡೆ ನಾಲ್ಕು ದಿನಗಳು ಬಹಳ ವಿಶೇಷ ಆಗಿರುತ್ತೆ.
ಹ್ಮ್
ನಕ್ಷತ್ರದ ದೃಷ್ಟಿಯಿಂದನೂ ಹೌದು, ತಿಥಿಗಳ ದೃಷ್ಟಿಯಿಂದನೂ ಹೌದು. ಯಾಕೆ ಅಂದರೆ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿನಲ್ಲಿ ಸರಸ್ವತಿ ಪೂಜೆ, ಅಷ್ಟಮಿ ತಿಥಿ ಅಂದಾಗ ದುರ್ಗಾಷ್ಟಮಿ ಆಗತ್ತೆ, ನವಮಿ ತಿಥಿ ಅಂತ ಬಂದಾಗ ಮಹಾನವಮಿ ಆಗತ್ತೆ, ಕಡೇ ದಿನ ವಿಜಯದಶಮಿ ಆಗಿರುತ್ತೆ.
ಹ್ಮ್
ಹಾಗಾಗಿ ಈ ನಾಲ್ಕು ದಿನಗಳು ಕೂಡ ಬಹಳ ವಿಶೇಷವಾದಂತಹ ಫಲವನ್ನು ಕೊಡ್ತಕ್ಕಂಥದ್ದು. ಅಷ್ಟೂ ದಿನಗಳಲ್ಲೂ ಈ ಕಡೆ ನಾಲ್ಕು ದಿನ ಇನ್ನೂ ವಿಶೇಷವಾದದ್ದು. ತುಂಬ ಜನ ಇವತ್ತಿಗೂ ಕೂಡ ನಾರ್ತ್ ಇಂಡಿಯಾದಲ್ಲೇ ಆಗಲಿ ಸೌತ್ ಇಂಡಿಯಾದಲ್ಲೇ ಆಗಲಿ ಎಲ್ಲಿ ಪ್ರಧಾನವಾಗಿ ಇವಾಗ ನಮ್ಮ ಶೃಂಗೇರಿನೆಲ್ಲ ತಗೊಳ್ತು ಅಂದರೆ ಸರಸ್ವತಿ ಶಾರದಮ್ಮನವರಿದ್ದಾರೆ ಅಲ್ಲಿ. ಹಾಗಾಗಿ ಅವತ್ತಿನ ದಿನ ವಿದ್ಯಾಭ್ಯಾಸವನ್ನು ಎಷ್ಟೋ ಜನ ಮಕ್ಕಳುಗಳಿಗೆ ಪ್ರಾರಂಭ ಮಾಡಿಸ್ತಾರೆ.
ಹ್ಮ್
ಅವತ್ತಿನ ದಿನ ಏನೂ ನೋಡಬೇಕಾಗಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ಹೇಳ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವಾಗ ಅಕ್ಷಯ ತದಿಗೆ ದಿನ ಏನು ನೋಡಿದ್ರೆ ಎಷ್ಟೊಂದು ಕೆಲಸಗಳನ್ನು ಜನ ಹ್ಯಾಕ್ ಸಾಮಾನ್ಯವಾಗಿ ಮಾಡೋ ಪದ್ಧತಿ ಮಾಡ್ಕೊಂಡ್ಬಂದಿದ್ದಾರೆ.
ಹ್ಮ್
ಹಾಗೆ ಈ ಒಂದು ಸರಸ್ವತಿ ಹಬ್ಬದ ದಿನ ನಾವು ಏನು ನೋಡ್ದೇನೆ, ಯಾಕೆಂದರೆ ಅವತ್ತು ಆಶ್ವಯುಜ ಶುಕ್ಲ ಪಕ್ಷದ ಸಪ್ತಮಿ, ಸಪ್ತಮಿ ಅಂದರೆ ಬಹಳ ಶ್ರೇಷ್ಠವಾದಂತಹ ತಿಥಿ ಅದು.
ಹ್ಮ್
ಜೊತೆಗೆ ಮೂಲ ನಕ್ಷತ್ರ ಸರಸ್ವತಿಗೆ ಬಹಳ ಪ್ರಿಯವಾದಂತಹ ಒಂದು ನಕ್ಷತ್ರ. ಹಾಗಾಗಿ ಏನಾಗಿರುತ್ತೆ, ಅವತ್ತಿನ ದಿನ ಯಾವುದನ್ನು ನೋಡದೆ ನಾವು ಸರಸ್ವತಿಯ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಪುಸ್ತಕ ಮಕ್ಕಳುಗಳಿತ್ತು ಅಂದರೆ ಪುಸ್ತಕಗಳನ್ನು ಇಟ್ಟು, ಇನ್ನು ಕೆಲವರು ಮನೆಯಲ್ಲಿ ತಾಳೆಗರಿ ಗ್ರಂಥಗಳು ಗ್ರಂಥಗಳು ಈ ಥರದ್ದೆಲ್ಲ ಇರುತ್ತೆ, ಅದನ್ನೆಲ್ಲ ಇಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದು.
ಹ್ಮ್
ಇನ್ನು ಕೆಲವರು ಅವರವರ ಒಂದು ವೃತ್ತಿನಲ್ಲಿ ಏನಿರ್ತದೆ ಆ ವೃತ್ತಿಗೆ ಸಂಬಂಧಪಟ್ಟಂತಹ ಉಪಕರಣಗಳನ್ನು ಸಲಕರಣೆಗಳನ್ನು ತಗೊಂಡು ಪೂಜೆ ಮಾಡ್ತಕ್ಕಂಥದ್ದು.
ಹ್ಮ್
ಇಂಚ್ ಟೇಪು ಆ ಥರದ್ದೆಲ್ಲ ಇಟ್ಟು ಪೂಜೆ ಮಾಡ್ತಕ್ಕಂಥ, ಟೈಲರ್ ಈ ಥರದ್ದೆಲ್ಲ ಆಗಿತ್ತು ಅಂದರೆ ಸ್ಕೇಲು ಈ ಥರದ್ದೆಲ್ಲ ಇಟ್ಟು ಈ ಥರದನ್ನೆಲ್ಲವನ್ನು ನೋಡ್ಬೋದು ನಾವು.
ಹ್ಮ್ ಓಕೆ.
ಹಾಗಾಗಿ ಏನಾಗುತ್ತೆ ಅಂದರೆ ಸರಸ್ವತಿ ಆವಾಹನೆ ಅನ್ನತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಆ ಸರಸ್ವತಿ ಆವಾಹನೆ ಮಾಡಿ ಅವತ್ತಿನ ದಿನ ಸಾಮಾನ್ಯವಾಗಿ ಈ ಬೆಲ್ಲದ ದೋಸೆ ಅಂತ ಹೇಳ್ತೀವಿ ನಾವು.
ಹ್ಮ್
ಮತ್ತು ಗುಡಾನ್ನ, ಗುಡಾನ್ನ ಪ್ರೀತ ಮಾನಸಾಯೇ ನಮೋ ನಮಃ ಅಂತಲೇ ಬರುತ್ತೆ ಲಲಿತಾ ಸಹಸ್ರನಾಮದಲ್ಲಿ. ಗುಡಾನ್ನ ಅಂದರೆ ಬೆಲ್ಲದ ಅನ್ನ ಅಂತ ಅರ್ಥ. ಈ ಬೆಲ್ಲದನ್ನ ಮತ್ತು ದಧ್ಯನ್ನ, ದದ್ಯೋದನ ಅಂತ ಕರಿತೀವಿ, ಅದು ಮೊಸರನ್ನ.
ಹ್ಮ್
ದೇವಿಗೆ ಈ ಬೆಲ್ಲದನ್ನ ಮತ್ತು ಮೊಸರನ್ನ, ಅನ್ನದಿಂದ ಮಾಡಿರ್ತಕ್ಕಂಥ ಮೊಸರನ್ನ, ಇನ್ನು ಕೆಲವರು ಅವಲಕ್ಕಿಯಿಂದ ಮಾಡಿರ್ತಕ್ಕಂಥ ಮೊಸರು, ಮೊಸರು ಅವಲಕ್ಕಿ ಅಂತ ಕರಿತೀವಿ ನಾವು ಕನ್ನಡದಲ್ಲಿ, ಇದನ್ನು ನೈವೇದ್ಯಕ್ಕೆ ಇಡ್ತಾರೆ.
ಹ್ಮ್ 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 ಹೌದು ಹೌದು. ಹ್ಮ್ ಓಕೆ.
ಇದು ಬಹಳ ವಿಶೇಷ.
ಹ್ಮ್
ಜೊತೆಗೆ ಸಿಹಿ ಪದಾರ್ಥ ಏನಾದರೂ ಇಡ್ತಾರೆ.
ಹ್ಮ್
ಈ ಏಳನೇ ದಿನಕ್ಕೆ ನಮಗೆ ಮೂಲ ನಕ್ಷತ್ರದಲ್ಲಿ ನಮಗೆ ಈ ಒಂದು ಸರಸ್ವತಿಯನ್ನ ಜೊತೆಗೆ ಈ ಏಳನೇ ದಿನಕ್ಕೆ ನಮಗೆ ಶಾಸ್ತ್ರದಲ್ಲಿ ಏನು ಹೇಳಿದೆ ಕಾಲರಾತ್ರಿ ಅಂತ, ಅದನ್ನು ಆವಾಹನೆ ಮಾಡ್ತಕ್ಕಂಥದ್ದು ವಿಶೇಷ ಆಗಿರುತ್ತೆ.
ಓಕೆ.